ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ವಾರಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತ, ನನ್ನನ್ನ ವೋಟ್ ಮಾಡಿ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿಂದಾನೇ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ.
ಬ್ರೋ,
ವಿಶೇಷವಾಗಿ ನಿಮ್ಗೆ.
ಯಾರು ಗುರು ಅಷ್ಟಕ್ಕೊಂದು ಗಟ್ಸಿರೋದು? ಸೊ ನನಗೆ ಒಂದು ಗೊತ್ತಾಗ್ತಿಲ್ಲ, ಈ ಅಮ್ಮನ್ನ ಈ ಕೊನೆವರೆಗೂ ಉಳಿಸ್ಕೊಂಡ್ ಬರ್ತಿರೋದು ಯಾರು ಅಂತ, ಅಲ್ಲ ಓಟ್ ಹಾಕ್ತಿರೋದಾದ್ರೂ ಯಾರು ಅಂತ. ಪ್ಲೀಸ್ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ ಇನ್ ಕೇಸ್ ನೀವು ಓಟ್ ಹಾಕ್ತಿದ್ರೆ. ನನಗ್ ಗೊತ್ತಿರೋ ತರ ನಾನು, ನನ್ನ ಫ್ಯಾಮಿಲಿ, ನನಗೆ ಗೊತ್ತಿರೋ ಸುತ್ತಮುತ್ತಲು ಯಾರು ಹಾಕಿಲ್ಲ ಗುರು ಓಟು. ಅದ್ ಹೆಂಗ್ ಉಳ್ಕೊಂಡ್ ಬರ್ತಿದಾರ ಅದು ಗೊತ್ತಾಗ್ತಿಲ್ಲ. ಅಂತ ಟ್ಯಾಲೆಂಟೆಡ್ ಮಾಡೋ ನಿಪ್ನಾಳ್ನೆ ಕಳ್ಸಿಬಿಟ್ರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
Hello guys, welcome back to the new video. Video ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಕೊನೆವರೆಗೂ ನೋಡಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ.
ಮಾವಾ.
ಸೊ ಗಾಯ್ಸ್, ಸ್ಟಾರ್ಟಿಂಗ್ ನಾನು ಹಂಗೆ ಅನ್ಕಂಡೆ, ಬಟ್ ಕಿಪ್ಪಿ ಕೀರ್ತಿ ಹೊಸ ಮೂವಿ ಮಾಡಿದಾಳೆ ಅಂದ್ರೆ ಯಾರಾದ್ರೂ ನಂಬ್ತೀರಾ? ಹೋಗಿ ನೋಡ್ಕೊಂಬನ್ನಿ.
ಹ್ಮ್ ಈ ಊರಲ್ಲಿ ತುಂಬಾ ಧೈರ್ಯಶಾಲಿಗಳಿದಾರಲ್ಲ. ಅಯ್ಯೋ ಹುಡ್ಗಿ, ಅಲ್ಲೆಲ್ಲ ಹೋಗ್ಬೇಡಮ್ಮ, ದೆವ್ವ ಇದೆ.
ಸುಮ್ಮನೆ ಇರು ಮಾವ.
ಗಾಯ್ಸ್ ಸೀರಿಯಸ್ಲಿ ಇವಾಗ ಈ ಎಕ್ಸ್ಪ್ರೆಷನ್ ನೋಡಿದ್ರೆ ಹೆಂಗ ಬೀಜ ಬಾಯಿಗೆ ಬರುತ್ತೆ ಅಂದ್ರೆ, ಯಪ್ಪಾ.
ಮಾವಾ.
ಇವೆಲ್ಲ ಮಾಮೂಲು. Control control.
ಅಲ್ಲ ಕಣ್ರು, ಅವಾಗ ಅವಾಗ ಬೇಜಾರಾದಾಗ ನೈಟ್ ಮಲಗ್ಬೇಕಾದ್ರೆ ಹಾಡ್ ಕೇಳ್ಕಂತ ಮಲಗ್ತಿದ್ದೆ. ಇವಾಗ ಈ ಹಾಡ್ ಹಚ್ಕೊಂಡ್ ಕೇಳ್ಕಂತ ಮಲ್ಕೊಂಡ್ರೆ ನೀವೇ ಕಣ್ ಮುಂದೆ ಬರ್ತೀರಾ ಮಲ್ಕೊಂಡ್ರು. ಏನ್ರೋ ಕಾಟ ನಿಮ್ದು?
ಹೊಡೀರಿ ಈ ಲೋಪರ್ ನನ್ ಮಕ್ಕಳನ್ನ. ಹೌದು.
ಅವ ಅವಮ್ಮ ಫಿಕ್ಸ್ ಆಗ್ಬಿಟ್ಟವಳೆ ಅವಳೆ ಸೊಸೆ ಅಂತ.
ಇದು ಕಲಿಯ ಕಾಲ, ಸತ್ಯದ ಮೇಲೆ ಸುಳ್ಳಿನ ಅಧಿಕಾರ.
ஹாய் ஃப்ரெண்ட், நாங்கள் தமிழ்நாட்டிலேருந்து பேசுகிறோம். என் பேர் வந்து பிரமோதனி. நாங்கள் கோயம்புத்தூரில் இருக்கோம். இங்கே வந்து கன்னடா பிக் பாஸ் கில்லி நட்டா.
ಸೊ ಇದು ಗಾಯ್ಸ್ ಬಂದು ತಮಿಳ್ನಾಡಿಂದ.
హాయ్ హలో అందరికి, ఈ గిల్లి ఆయన మనకు సపోర్ట్ చేస్తాడు.
ಸೊ ಇದು ಬಂದು ಆಂಧ್ರದಿಂದ. ಸೊ ನೀವು ನೋಡ್ತಿರ್ಬೋದು, ಇನ್ನ ಎಷ್ಟು ಸ್ಟೇಟ್ ಗಳಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದಾರೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ನಮಿಗನ್ಸ ಮಟ್ಟಿಗೆ ಇಡೀ ಈ ಹನ್ನೊಂದು ಸೀಸನ್ ಏನ್ ವಿನ್ನರ್ಸ್ ಇದಾರಲ್ಲ, ಅವ್ರ ಜೊತೆ ಎಲ್ಲ ಸೇರಿ ಗಿಲ್ಲಿನ್ ಬಿಟ್ರು ಮತ್ತೆ ಗಿಲ್ಲಿನೇ ವಿನ್ ಹೋಗೋದು, ಅಷ್ಟು ಹವಾ ಮಾಡಿದಾನೆ. ಸೊ ಈ ಫೋಟೋ ನೋಡ್ತಿದ್ದೀರಲ್ಲ, ಈ ಫೋಟೋ ಮಾತ್ರ ಸಿಕ್ಕಾಪಟ್ಟೆ ಸಸ್ಪಿಷಿಯಸ್ ಆಗಿದೆ. ಇನ್ ಕೇಸ್ ಲಾಸ್ಟ್ ಅಲ್ಲಿ ಗಿಲ್ಲಿ ಗೆದ್ದಿಲ್ಲ ಅಂತ ಅಂದ್ರೆ ಅಲ್ಲಿಗೆ ನೀವೇ ತಿಳ್ಕೊಂಬಿಡಿ, ಬಡವ್ರ ಮಕ್ಕಳು ಬೆಳಕ್ ಸಾಧ್ಯನೇ ಇಲ್ಲ ಅಂತ.
ಕೊಡುವೆ ಇಲ್ಲಿ ನನ್ನವರೆಂದು ನಿನ್ನವರೆಂದು ಇಲ್ಲ ಮಮಕಾರ. ಇದು ಕಲಿಯ ಕಾಲ, ಸತ್ಯದ ಮೇಲೆ ಸುಳ್ಳಿನ ಅಧಿಕಾರ.
ಧ್ರುವ ಫಸ್ಟ್ ಟೈಮ್ ನಾನು ಕೊಡ್ತಾ ಇರೋದು, ವಾರಕ್ಕಲ್ಲ ಸೀಸನಿನ ಕಿಚ್ಚನ ಚಪ್ಪಾಳೆ ಮೊದಲನೇ ಬಾರಿಗೆ ನಾನು ಕೊಡ್ತಾ ಇರೋದು ಧ್ರುವ.
ಸೊ ಆಸ್ ಎ ಆಡಿಯನ್ ಆಗಿ ನಮ್ ದೇವಣೆ ಸೀಸನ್ ಇಡೀ ಸೀಸನ್ ಚಪ್ಪಾಳೆ ಏನೋ ಕೊಟ್ರೆ ಗೊತ್ತಿಲ್ಲ. ಹಂಗ ರಿಯಲ್ ಆಗಿ ಎಂಟರ್ಟೈನ್ಮೆಂಟ್ ವೈಸ್ ನೋಡಕ್ ಬಂದ್ರೆ ರಿಯಲ್ ಪವರ್ ಯಾರು ಗೊತ್ತಾ? ಇಡೀ ಕರ್ನಾಟಕಕ್ಕೆ ಗೊತ್ತು ಯಾರು ಅಂತ.
ಮರಡಿ ಕೆ ಆರ್ ಪೇಟೆ ಸಿದ್ಧಲಿಂಗಪುರ ಹರಿಹರಪುರ ಹಳ್ಳಿಲು
ಸೊ ಗೈಸ್, ವಿಡಿಯೋಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ ಫೀಡ್ಬ್ಯಾಕ್ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ತುಂಬಾ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ತರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. Bye guys.